So hi, good morning. ಇವಾಗ ಟೈಮ್ ಬಂದು 4:30 AM ಆಗ್ತಿದೆ. ನಾನು ಹೊರಟಿದ್ದೀನಿ ನಮ್ಮ ಮಹಾತ್ಮ ಗಾಂಧಿ ಸ್ಟೇಡಿಯಮ್ಗೆ. ಸೊ ಇವತ್ತು ಬಂದು ಅಲ್ಲಿ ಮ್ಯಾರಥಾನ್ ಇದೆ. ಸುಮಾರು ಏನಿಲ್ಲ ಅಂದರೂ ಒಂದು 500+ ಪೀಪಲ್ ಅದಕ್ಕೆ ಭಾಗವಹಿಸ್ತಿದ್ದಾರೆ. ಸೊ ಅದಕ್ಕೋಸ್ಕರ ನಾವು ಫೋಟೋಗ್ರಫಿ ಮಾಡ್ತಾ ಇದ್ದೀವಿ. ಸೊ ಹೇಗಿರುತ್ತೆ ಇವತ್ತಿನ ದಿನ ಅನ್ನೋದು ನೋಡೋಣ ಬನ್ನಿ. ಕಾರ್ತಿಕ್ ಸಿಂಗ್ ಅಣ್ಣನ ಅಂಡರಲ್ಲಿ ಫೋಟೋಗ್ರಫಿ ಮಾಡ್ತಿದ್ದೀವಿ ಇವತ್ತು. ಸೊ ಟೀಮ್ ಎಲ್ಲ ಆಲ್ರೆಡಿ ಲೇಟ್ ಆಗಿಬಿಟ್ಟಿದೆ, ಅಲ್ಲಿದ್ದಾರೆ. ಸೊ ಬನ್ನಿ, ಅಲ್ಲಿ ಹೋಗಿ ಸಿಗ್ತೀನಿ. ಬಾಯ್. ನನಗೆ ವಿಡಿಯೋದಲ್ಲಿ ಕಾಣ್ತಿಲ್ಲ, ತುಂಬ ಅಂದರೆ ತುಂಬ ಫಾಗ್ ಇದೆ. ಸೊ ನಾನು ಸ್ಟೇಡಿಯಂ ಹತ್ರ ಬಂದಿದ್ದೀನಿ. ಸೊ ಇವಾಗ ಇನ್ನೂ ಆರ್ಗನೈಸ್ ಆಗ್ತಿದೆ. ಟೈಮು ಲೈಟ್ ಆನ್ ಮಾಡಿದ್ರೆ ಸ್ಟೇಡಿಯಂ ಹೆಂಗೆ ಕಾಣಿಸುತ್ತೆ ಅಂತ ಒಂದು. ಸೊ ಈ ಥರ ಆರ್ಗನೈಸ್ ಮಾಡಿದ್ದಾರೆ. So 5 kilometer, 10 kilometer and 22 around something. ಅದ್ರ ಬಗ್ಗೆ ಐಡಿಯಾ ಇಲ್ಲ. 1 ಕಿಲೋಮೀಟರ್ ರನ್ನರ್ಸ್ಗೆ ಇಲ್ಲಿ ಡಯಾಸ್ ಹತ್ರ ಕರೆಸ್ತಾ ಇದ್ದಾರೆ.
ಡಯಸ್ ಹತ್ರ ಬನ್ನಿ, ವಾರ್ಮ್ ಅಪ್ ಸ್ಟಾರ್ಟ್ ಆಗತ್ತೆ.
ಸೊ ಇಲ್ಲಿ ಅವ್ರಿಗೆ Zumba ಮಾಡಿಸಿ, ಸೊ ವಾರ್ಮ್ ಅಪ್ ಮಾಡಿಸಿ, ಸೊ ಇವೆಂಟ್ ಸ್ಟಾರ್ಟ್
From a Zumba trainer
Priyanka from Tumakuru.
ಮಾಡ್ತಿದ್ದಾರೆ. approximately ಇನ್ನೊಂದು Around 10 to 20 minutes ಅಲ್ಲಿ ಆಗುತ್ತೆ.
Priyanka from Tumakuru.
So ಇಲ್ಲಿ organise ಮಾಡಿದ್ದಾರೆ, ನೀವು ನೋಡ್ಬೋದು.
She's a fitness athlete and she has amazing achievements.
US ಅಲ್ಲಿ ಮಾಡಿದ್ದಾರೆ.
State, national, international gold medalist, body building athlete ಕ್ಯಾಟಗರಿಯಲ್ಲಿ for the year.
so ಎಲ್ಲ ಬರ್ತಾ ಇದ್ದಾರೆ ಇವಾಗ ಜುಂಬಾ ಮಾಡೋದಕ್ಕೆ. So ಇವಾಗ ಜುಂಬಾ ಎಲ್ಲ ಮುಗ್ದಿದೆ.
Title sponsor Channabasava Prasad sir and Siddhi Bio.
ಸೊ ಇವಾಗ ಫ್ಲಾಗ್ ಹಾಸ್ಟಿಂಗ್ ಮಾಡ್ಬಿಟ್ಟು ಇವಾಗ ಇಲ್ಲಿಂದ ಟ್ರ್ಯಾಕ್ ಸ್ಟಾರ್ಟ್ ಆಗುತ್ತೆ.
ಇವಾಗ ಎಲ್ಲ ಕಿಲೋಮೀಟರ್ಸ್ ರನ್ ಮಾಡೋರ್ನ ಬಿಟ್ಟಿದ್ದಾರೆ. ಅದೇ ರೋಡಲ್ಲಿ ಹೋಗ್ತಿದೀವಿ. ಸೊ ಆಲ್ಮೋಸ್ಟ್ ಅಲ್ಲಿ ಬರ್ತಾ ಇದ್ದಾರೆ ಇವಾಗ ಅಲ್ಲಲ್ಲಿ ನೋಡ್ಕೊಂಡು. ಸೊ ಅವ್ರದ್ದೆಲ್ಲ ಫೋಟೋ ತೆಗಿತಿದ್ದೀವಿ. ನೀವು ನೋಡ್ತಿರ್ಬೋದು, ಬರ್ತಿದ್ದಾರೆ, ಸ್ಟಾರ್ಟ್ ಮಾಡ್ಕೊಂಡು ಹೋಗ್ತಿದ್ದಾರೆ. ಸೊ ಅವ್ರದ್ದೆಲ್ಲ ಆಲ್ಮೋಸ್ಟ್ ಅಲ್ಲಿ ಫೋಟೋ ತೆಗಿತಾ ಇದೀವಿ. ಸಿ, ಎಲ್ಲ ಹೋಗ್ತಾ ಇದ್ದಾರೆ. ಹಾಯ್. ಸೊ ಈ ಥರ ಆನ್ the way track ಮುಗಿಸ್ಕೊಂಡು ಬರ್ತಿರೋರ್ನ ಫೋಟೋಗ್ರಫಿ ಮಾಡ್ತಾ ಇದ್ದೀವಿ. ಸೊ ಆಲ್ಮೋಸ್ಟ್ ಅಲ್ಲಿ ಫಿನಿಶಿಂಗ್ ಲೈನಲ್ಲೂ ಇದ್ದಾರೆ. So see you on the next step. ಹಾಂ, ಇನ್ನೇನೆಲ್ಲ ಮುಗಿತಾ ಬಂತು. ಆದ್ರೆ ಇವಾಗ ಎಲ್ಲರ ಹತ್ರ ಒಂದೊಂದು ಬೈಟ್ಸ್ ತಗೊಳೋಣ ಅನ್ಕೊಂಡಿದೀನಿ. ಸೊ ಆರ್ಗನೈಸರ್ಸ್ ಮಾತಾಡ್ಸೋಣ ಅನ್ಕೊಂಡಿದೀನಿ. ಸೊ ಸಿಕ್ಕಿದ್ರೆ ಆರ್ಗನೈಸರ್ಸ್ ಮಾತಾಡಿಸ್ತೀನಿ. ಸೊ ಬಂದವ್ರದ್ದು ಎಲ್ಲಾರ್ದು ಒಂದು ಬೈಟ್ಸ್ ತಗೊಂತೀನಿ. ಬಂದವ್ರಿಗೆ ಹೆಂಗಂಗೆ ಮೆಡಲ್ ಇಶ್ಯೂ ಮಾಡ್ತಿದ್ದಾರೆ ಇಲ್ಲಿ ನೀವು ನೋಡ್ಬೋದು. ಅಲ್ಲಿಂದ ಬರ್ತಿದಂಗೆ, ಸೊ ಟ್ರ್ಯಾಕ್ ಎಂಟ್ರಿ ಆಗ್ತಿದಂಗೆ ಇಲ್ಲಿ ಮೆಂಬರ್ಸ್ ಏನಿದ್ದಾರೆ ಇವರೆಲ್ಲ ತಗೊಂಡು ಮೆಡಲ್ಸ್ ಇಶ್ಯೂ ಮಾಡ್ತಾರೆ. ಸೊ ಇದು ಬಂದು 21 ಕಿಲೋಮೀಟರ್ದು. ಸೊ ಮೆಡಲ್ಸ್ ಇಲ್ಲಿ ಇಶ್ಯೂ ಆಗುತ್ತೆ. ಹಾಗೆ ಮುಂದೆ ಹೋದ್ರೆ 10 ಕಿಲೋಮೀಟರ್ದು. ಸೊ 10 ಕಿಲೋಮೀಟರ್ದು ಇಲ್ಲಿ ಇಶ್ಯೂ ಆಗುತ್ತೆ ಮೆಡಲ್ಸ್. ಸೊ ಹಾಗೆ ಮುಂದೆ ಹೋದ್ರೆ ಇದು 5 ಕಿಲೋಮೀಟರ್ದು. ಸೊ 5 ಕಿಲೋಮೀಟರ್ದು ಮೆಡಲ್ಸ್ ಇಲ್ಲಿ ಇಶ್ಯೂ ಆಗುತ್ತೆ. ಟೋಟಲ್ ಆಗಿ ಹೇಳ್ಬೇಕು ಅಂದ್ರೆ ಫಸ್ಟ್ ವರ್ಷ ಮಾಡಿದ್ರು, ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. Let's see, ಯಾರನ್ನಾದ್ರೂ ಮಾತಾಡ್ಸೋಣ.
ನನ್ನ ಹೆಸರು ಸುನೀತಾ ಅಂತ ಹೇಳಿ, Sunita Ravi ಅಂತ.
I request Krishik to be here.
ನಾನಿಲ್ಲಿ ಒಬ್ಬ organiser ಆಗಿ ವರ್ಕ್ ಮಾಡಿದ್ದೀನಿ ಈ ಸಲ.
Hello Krishik, Krishi to be here.
ನಾ ಫಸ್ಟ್ ಟೈಮ್ ತುಮಕೂರು ಮ್ಯಾರಥಾನ್ಸ್ ಅಂತ ಶುರು ಮಾಡಿ 150 ಮೆಂಬರ್ಸ್ ಆರ್ಗನೈಸೇಷನ್ ಶುರು ಮಾಡಿರೋದು.
Baba ಬೇಡ, ಅವನು ನ್ಯಾಷನಲ್
ಎಲ್ಲಾರ ಫೀಡ್ಬ್ಯಾಕ್ ತುಂಬಾ ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ದಾರೆ.
ನನ್ನ ಜೊತೆಗೆ ಇವತ್ತು ನಮ್ಮ ತುಮಕೂರಿನವನೇ ಆದ ಕೃಷಿಕ್ ಅಂತ ಒಬ್ಬ ಅಥ್ಲೀಟ್ ಇದ್ದಾನೆ.
5K ಮಾಡಿದೀವಿ, 10K ಮಾಡಿದೀವಿ, ಮತ್ತೆ 21K ಮಾಡಿದೀವಿ. ಮೂರ್ ಕ್ಯಾಟಗರಿ ಮಾಡಿದೀವಿ.
ಅವನು 110 ಮೀಟರ್ಸ್ ನ Hurdles ನ
ಎಲ್ಲ ರಿಸಲ್ಟ್ಸ್ ಎಲ್ಲ ಚೆನ್ನಾಗಿ ಬಂದಿದೆ. Thank you sir.
ನನ್ನ ಹೆಸರು ವಿದ್ಯಾ ಅಂತ.
ಮಾಡ್ತಾನೆ.
ನಾನು ಬೆಂಗಳೂರಿಂದ ಬಂದಿದ್ದೀನಿ.
ಅವನು ಈಗಾಗಲೇ ನ್ಯಾಷನಲ್ ಚಾಂಪಿಯನ್ಶಿಪ್ ಅನ್ನ ಪಡ್ಕೊಂಡಿರ್ತಾನೆ.
ಇಲ್ಲಿ ಆಂಕರಿಂಗ್ ಮಾಡೋಕ್ಕೆ ಬಂದಿದ್ದೀನಿ. ಅಮೇಸಿಂಗ್ ಆಗಿ ಆರ್ಗನೈಸ್ ಮಾಡಿದ್ದಾರೆ.
ಆಮೇಲೆ world junior ಅಥ್ಲೆಟಿಕ್ ಮೀಟಿಗೆ ಸೆಲೆಕ್ಟ್ ಆಗಿದ್ದ.
ತುಮಕೂರು marathon first time ನಡೆದಿದೆ 2025 ಅಲ್ಲಿ. ಅದು ಅಷ್ಟು ಪ್ರೊಫೆಷನಲ್ ಆಗಿ ಮಾಡಿದ್ದಾರೆ.
ಅವನನ್ನ ನಾವು 10K race ನ Flag off ಗೆ ಕರ್ಕೊಂಡು ಬಂದಿದ್ವಿ.
ನಾನು Bengaluru marathon ಓಡಿದ್ದೀನಿ. It is nothing less than that.
So we are so proud to have Mr.
ಅದೇ ಲೆವೆಲ್ ಅಲ್ಲಿ ಮಾಡಿದ್ದಾರೆ, ಅಟ್ ಪಾರ್ ಅಲ್ಲಿ ಮಾಡಿದ್ದಾರೆ.
Krishik to be our chief guest of 10K flag off ceremony.
so amazing. ಇದರಲ್ಲಿ hard work ಎಲ್ಲ ಪ್ಯಾಷನ್ ತೋರಿಸ್ತಾ ಇದ್ದಾರೆ.
Please, Krishik, share your experience.
so passion ಇಂದ ಮಾಡಿರೋದು ಯಾವಾಗ್ಲೂ ಫ್ಲಾಲೆಸ್ ಆಗಿರುತ್ತೆ. So this amazing.
Good morning, one and all.
5K run, 10K run, half marathon ಮೂರು ಇದೆ.
First time Tumakuru edition marathon ನಡೆಸಿದ್ದು.
So we have foreign nationals also participate ಮಾಡಿದ್ದಾರೆ.
Frankly ಹೇಳ್ತೀನಿ, ಈ ತರ arrangements ನ Ravi sir and his team ಬಿಟ್ರೆ ಯಾರು ಮಾಡಕ್ಕಾಗಲ್ಲ.
So it's commendable job, amazing job.
Their dedication towards this event was no words ಅಂತಾನೆ ಹೇಳ್ಬೋದು.
Thanks to all the organizers. My heartfelt gratitude to all the sponsors.
ಪ್ರತಿಯೊಬ್ರು NCC ಹುಡುಗರು.
Who has been the timing of 2.
Abhijit ಅಂತ. ನಾನು 10K attend ಮಾಡಿದೆ. ತುಮಕೂರಲ್ಲಿ ಫಸ್ಟ್ ಟೈಮ್ ನಡೀತಾ ಇರೋದು. ತುಂಬಾ ಖುಷಿ ಆಗ್ತಾ ಇದೆ. ಓಡ್ತಾ ಇದ್ದೆ ತುಮಕೂರಲ್ಲೇ, ಹಾಗೆ first time attend ಮಾಡಿದೀನಿ.
Thank you, Sudhir, being the pacer of this Tumkur
Anyway sir, congratulation
Thank you.
Marathon 2010.
once again.
Thank you, thank you.
Sir ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ರಾಮಕೃಷ್ಣ, ಬೆಂಗಳೂರಿನಿಂದ ಬಂದಿದ್ದೇನೆ. Super old grand old man at 70 years. I am running with ಏನು ಹೇಳ್ತೀರಾ, ಬೇರ್ ಫುಟ್ಟಲ್ಲಿ. ಆಮೇಲೆ ನಿಮ್ದು ಇವೆಂಟ್ ತುಂಬ ಚೆನ್ನಾಗಿತ್ತು. ಸಾಧಾರಣವಾಗಿ ರನ್ನರ್ ಏನು ಬೇಕು ಅಂದರೆ ಪ್ರಾಪರ್ ಹೈಡ್ರೇಷನ್ ಇರಬೇಕು, ಅದು ತುಂಬ ಚೆನ್ನಾಗಿತ್ತು. ಆಮೇಲೆ ರೂಟ್ ಮ್ಯಾಪ್ಸ್ ಚೆನ್ನಾಗಿರಬೇಕು, ರೂಟ್ಸ್ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಮಾಡಿದ್ದೀರಾ. ಮೊದಲನೇ ಇವೆಂಟ್ ಸ್ವಲ್ಪ ಚೆನ್ನಾಗಿ ಮಾಡಿದ್ದೀರಾ, ಇನ್ನು ಮುಂದೆ ಅದೇ ಥರ ಮಾಡ್ತಾ ಇರಿ. ರನ್ನರ್ ಬೇಕಾದ್ರೆ ಎರಡೇ ವಿಷಯ ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ, ಒಂದು ಹೈಡ್ರೇಷನ್, ಒಂದು ರೂಟ್ ಗೈಡ್, ಇದೆರಡೂ ಚೆನ್ನಾಗಿತ್ತು. ಇನ್ನು ಮಿಕ್ಕಿ ನೀವು ಕಲರ್ ಲೈಟ್ಗಳು ಹಾಕೊಳ್ಳಿ, ಏನೋ ಮಾಡ್ಕೊಳ್ಳಿ, is not going to matter for me. ನಾವೊಂದು ಅರೌಂಡ್ 250 ಟ್ರ್ಯಾಕ್ ಓಡಿದ್ದೀನಿ ಇದುವರೆಗೂ. ಇದರಲ್ಲಿ mostly one of the best ಅಂತ ಹೇಳ್ಬೋದು, ಅಮಾಂಗ್ ಟಾಪಲ್ಲಿ ಬರುತ್ತೆ. Thank you.
ನಾವು ಬರ್ನರ್ಸ್ ಅಂತ ಬ್ಯಾಂಗ್ಳೂರ್ ಯೂನಿವರ್ಸಿಟಿನಲ್ಲಿ ರನ್ನಿಂಗ್ ಗ್ರೂಪ್. ಇವತ್ತು ತುಮಕೂರು ಮ್ಯಾರಥಾನ್ ನೋಡ್ಬೇಕು ಅಂತ ತುಂಬಾ ಆಸಕ್ತಿಯಿಂದ ಬಂದ್ವಿ. ಈ ಮ್ಯಾರಥಾನ್ ಫಸ್ಟ್ ಟೈಮ್ ಆರ್ಗನೈಸ್ ಮಾಡಿರೋದಂತ ತುಂಬಾ ಖುಷಿ ಆಯ್ತು. ಆಕ್ಚುಲಿ ಸರ್ಪ್ರೈಸು ಆಯ್ತು, ಇಷ್ಟೊಂದು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ರು. ಎಕ್ಸ್ಪೀರಿಯನ್ಸ್ ಇವೆಂಟ್ ಮ್ಯಾನೇಜರ್ಸ್ ಹೆಂಗ್ ಮಾಡ್ತಾರೋ ಅದಕ್ಕಿಂತ ಚೆನ್ನಾಗಿ ಆರ್ಗನೈಸ್ ಮಾಡಿದ್ರು. ಸೊ ನಮ್ಗೆ ಒಳ್ಳೆ ಎಕ್ಸ್ಪೀರಿಯನ್ಸ್. ಬರೋ ವರ್ಷನೂ ಬರ್ತೀವಿ. Thank you so much Tumakuru runners, thank you.
ನನ್ನ ಚೇತನ್ ಅಂತ. ಫಸ್ಟ್ ಹಾಫ್ ಮ್ಯಾರಥಾನ್ ಇದು ತುಮಕೂರಲ್ಲಿ ನಡೆದಿದ್ದು. ತುಂಬಾ ಚೆನ್ನಾಗಿ ಮಾಡಿದ್ರು, ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ರು. ಹೈಡ್ರೇಷನ್ ಪಾಯಿಂಟ್ಸ್ ಎಲ್ಲ ತುಂಬಾ ಚೆನ್ನಾಗಿತ್ತು. ಇವನ್ ರೂಟ್ ನ್ಯಾವಿಗೇಷನ್ ಇಂದ ಹಿಡಿದು ಎಲ್ಲ ತುಂಬಾ ಚೆನ್ನಾಗಿತ್ತು. ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ರು. ಆಲ್ the best ಎಲ್ಲರೂ. ತುಮಕೂರು runners, Tumakuru runners.
Marathon run ಓಡ್ ಬಂದವರಿಗೆ ಲೈಕ್ ಮಸಲ್ ಕ್ರ್ಯಾಂಪ್ ಆ ಥರ ಏನಾದರೂ ಆದರೆ, ಸೊ ಅದಕ್ಕೋಸ್ಕರ ಸ್ಟ್ರೆಚಿಂಗು ಮತ್ತು ಫಿಸಿಯೋ ಥರನ ಒಂದು ಕ್ಯಾಂಪ್ ಥರ ಅರೇಂಜ್ ಮಾಡಿದ್ದಾರೆ. ಸೊ ಅಲ್ಲೋಗಿ ಎಲ್ಲ ಮಸಲ್ ಕ್ರ್ಯಾಂಪು ಅಥವಾ ಟೇರ್ ಏನಾರು ಆದರೆ, ಸಮಥಿಂಗ್ ಲೈಕ್ ಸ್ಟ್ರೆಚಿಂಗ್ ಎಲ್ಲ ಮಾಡಿಸ್ಕೊಳೋದಾದ್ರೆ ಅಲ್ಲಿ ಮಾಡಿಸ್ಕೊಬೋದು, ಅದಕ್ಕೂ ವ್ಯವಸ್ಥೆ ಮಾಡಿದ್ದಾರೆ. ಸೊ ಸಿ, ನಾನು ಸ್ವಲ್ಪ ಝೂಮ್ ಹಾಕ್ತೀನಿ ಇವಾಗ. ಸೊ ಇಲ್ಲಿ ಅದನ್ನು ಅರೇಂಜ್ ಮಾಡಿದ್ದಾರೆ. ಅಲ್ಲಿ ನೀವು ನೋಡ್ಬೋದು, ಬಹುಶಃ ಮಸಾಜ್ ಎಲ್ಲ ತಗೊಂತಿದ್ದಾರೆ, ಸ್ಟ್ರೆಚಿಂಗ್ ಮಾಡ್ತಿದ್ದಾರೆ. ಸೊ ಮಸಲ್ಸ್ ಎಲ್ಲ ಫ್ರೀ ಮಾಡಿ ಕೊಡ್ತಾರೆ. ಸೊ ಆ ವ್ಯವಸ್ಥೆ ಕೂಡ ಆಗಿದೆ.
Part of our Tumkur Marathon event. So we And thank.
I am Doctor Ravi, ಒಂದು ತುಮಕೂರು ರನ್ನರ್ಸ್ ಕ್ಲಬ್ ನ ಆಕ್ಟಿವ್ ಮೆಂಬರ್. ನಾವು ಅಕ್ಟೋಬರ್ ಮಂತ್ ಅಲ್ಲಿ 24ರಲ್ಲಿ ಮ್ಯಾರಥಾನ್ ಮಾಡ್ಬೇಕಂತ ತುಮಕೂರು ರನ್ನರ್ಸ್ ಕ್ಲಬ್ ನ ಮೆಂಬರ್ಸ್ ಎಲ್ಲ ಆಲೋಚನೆ ಮಾಡ್ತಿದ್ರು. ಆ ಅಕ್ಟೋಬರ್ ಮಿಡ್ ಅಲ್ಲಿ ಈ ಐಡಿಯಾನ ಎಲ್ಲ ಹುಡುಗರು ಕನ್ಸೀವ್ ಮಾಡಿದ್ರು. ನವೆಂಬರ್ ಅಲ್ಲಿ ಮ್ಯಾರಥಾನ್ ಇವೆಂಟ್ ಅನ್ನ ಆರ್ಗನೈಸ್ ಮಾಡಬೇಕು ಅಂತ ಡಿಸೈಡ್ ಮಾಡಿ we started working. So ನಾವು ಬಡ್ಜೆಟ್ ನ ಯೋಚನೆ ಮಾಡ್ತಾ ಇದ್ವಿ, ಎಷ್ಟಾಗ್ಬೋದು ಇದಕ್ಕೆ ಅಂತ. ಅಪ್ರಾಕ್ಸಿಮೇಟ್ ಆಗಿ ಒಂದು 7.5 ಲಕ್ಷ ಬಡ್ಜೆಟ್ ಬೇಕಿತ್ತು ಈ ಇವೆಂಟ್ ಅನ್ನ ಆರ್ಗನೈಸ್ ಮಾಡೋದಕ್ಕೆ. ಅವಾಗ ಏನ್ ಮಾಡ್ಬೇಕಂತ ಯೋಚನೆ ಮಾಡಿದಾಗ ನಾವು ಸ್ಪಾನ್ಸರ್ಸ್ ನ ಮೀಟ್ ಮಾಡೋದಂತ ಡಿಸೈಡ್ ಮಾಡಿ ಎಲ್ಲ ಟೀಮ್ ಮೆಂಬರ್ಸ್ ಜೊತೆಯಾಗಿ ಒಂದಷ್ಟು ಸ್ಪಾನ್ಸರ್ಸ್ ನ ತುಮಕೂರಿನಲ್ಲಿ ರೆಕಗ್ನೈಸ್ ಮಾಡಿದ್ವಿ. ನವೆಂಬರ್ ಮಿಡ್ ಆದ್ಮೇಲೆ ಅಪ್ರೋಚ್ ಮಾಡೋದಕ್ಕೆ ಶುರು ಮಾಡಿದ್ವಿ. ಫಸ್ಟ್ ನಾವು ಅರ್ಬನ್ ರೆಸಾರ್ಟ್ ಹತ್ರ ಹೋಗಿದ್ವಿ. ಅವ್ರನ್ನ ಟೈಟಲ್ ಸ್ಪಾನ್ಸರ್ಸ್ ಆಗಿ ಅಂತ ರಿಕ್ವೆಸ್ಟ್ ಮಾಡಿದ್ವಿ. ಅವರು ವಾಲಂಟಿಯರ್ ಆಗಿ ಅಕ್ಸೆಪ್ಟ್ ಮಾಡಿ ನಮ್ ಟೈಟಲ್ ಸ್ಪಾನ್ಸರ್ಸ್ ಆದ್ರು. ಅದಾದ ನಂತರ ನಾವು ಇನ್ನೊಂದು ಸಿದ್ದಿ ಬಯೋ ಅವ್ರ ಹತ್ರ ಹೋದ್ವಿ. ಅವರು ಕೂಡ ಅನ್ಕಂಡೀಷನಲ್ ಸಪೋರ್ಟ್ ಅಂತ ಏನ್ ಕರಿತೀವಲ್ಲ, ಅದನ್ನ ಅವರು ಮುಂದೆ ಬಂದು ಶುರು ಮಾಡಿದ್ರು. ಬಡ್ಜೆಟ್ ಅನ್ನು ಪ್ಲಾನ್ ಮಾಡಿ ಸ್ಟಾರ್ಟೆಡ್ ಅಪ್ರೋಚಿಂಗ್ ಮಾಡಿದ್ವಿ. ಅದಿತಿ ಹಾಸ್ಪಿಟಲ್ಸ್ ನ ಅಪ್ರೋಚ್ ಮಾಡಿದ್ವಿ, ಅವ್ರು ಒಪ್ಕೊಂಡ್ರು. ಸಿದ್ಧಗಂಗಾ ಹಾಸ್ಪಿಟಲ್ಸ್ ನ ಅಪ್ರೋಚ್ ಮಾಡಿದ್ವಿ, ಅವ್ರು ಒಪ್ಕೊಂಡ್ರು. ಮರ್ಲಿನ್ ಗ್ರೂಪ್ ಅವರು ರಿಫೈನರೀಸ್ ಒಪ್ಕೊಂಡ್ರು. ಮಂಜುನಾಥ ಫರ್ಟಿಲೈಸರ್ಸ್ ಆ ಗ್ರೂಪ್ ಒಪ್ಕೊಂಡ್ರು. ವಾಸ್ ಜ್ಯುವೆಲರ್ಸ್ ಅವ್ರ ಮುಂದೆ ಬಂದ್ರು. ಟೆಡಿ ಮೀಟ್ಸ್ ಅಂತ ಅವರು ಕೂಡ ಗೋಲ್ಡ್ ಸ್ಪಾನ್ಸರ್ ಆಗಿ, ಹೀಗೆ ಸುಮಾರು ಒಂದಷ್ಟು maximum support from Tumakuru sponsors ಇಂದ ನಮಗೆ ಸಿಕ್ತು. ಮಿನಿಮಲ್ ಆಗಿ ರಿಜಿಸ್ಟ್ರೇಷನ್ ಫೀಸ್ ಅನ್ನ ಫಿಕ್ಸ್ ಮಾಡಿದ್ವಿ. 21Kಗೆ ₹499, 10Kಗೆ ₹399, 5Kಗೆ ₹199 ಅನ್ನ ನಾವು ಫಿಕ್ಸ್ ಮಾಡಿದ್ವಿ. ಫಸ್ಟ್ ಅನ್ಕೊಂಡಿದ್ದು 500 ಜನ ಮಾತ್ರ ರನ್ನರ್ಸ್ ರಿಜಿಸ್ಟರ್ ಆಗ್ತಾರೆ ಅನ್ಕೊಂಡಿದ್ವಿ. ಓವರ್ವೆಲ್ಮಿಂಗ್ ರೆಸ್ಪಾನ್ಸ್ ಫ್ರಮ್ ರಿಜಿಸ್ಟ್ರೇಷನ್ ಏನಪ್ಪಾ ಅಂದ್ರೆ, ನಾವು we started pushing to 700, 800, 900 ತನಕ ಹೋಗ್ತಿತ್ತೇನೋ ಗೊತ್ತಿಲ್ಲ ನಮಗೆ. We would have crossed even 100,000 runners. ನಾವೇನ್ ಮಾಡಿದ್ವಿ, ಇದು ಫಸ್ಟ್ ಟೈಮ್ ಆರ್ಗನೈಸ್ ಮಾಡ್ತಿರೋದ್ರಿಂದ 700 ಬಂದ ತಕ್ಷಣ ನಾವು ರಿಜಿಸ್ಟ್ರೇಷನ್ ಸ್ಟಾರ್ಟ್ ಮಾಡಿದ್ವಿ. 5Kಗೆ more than 300 registrations we had. 21Kಗೆ 130 registrations we had, and 10Kಗೆ in between 200 registrations ಏನೋ ಆಯ್ತು. ರಿಜಿಸ್ಟ್ರೇಷನ್ ಆದ ತಕ್ಷಣ efforts of our team members to get this event happen in Tumakuru for the first time. ಅದು ಒಂದು beautiful contribution from all the members of Tumakuru Runners Club. ನಾವು ಅಫಿಷಿಯಲ್ ಆಗಿ ರಿಜಿಸ್ಟರ್ನೇ ಮಾಡಿಲ್ಲ ನಾವು, ಆದ್ರೂ ಇನ್ನೂ ಚೆನ್ನಾಗಿ ಬ್ಯೂಟಿಫುಲ್ ಆಗಿ ನಮ್ಮ ಮೆಂಬರ್ಸ್ ಗಳು ಕೋಆರ್ಡಿನೇಟ್ ಮಾಡ್ಕೊಂಡು ಯಾವತ್ ಮಾಡ್ಬೇಕಂತ ಯೋಚನೆ ಮಾಡ್ತಿದ್ವಿ. 12th January National Youth Day ಆಗಿದ್ರಿಂದ on this beautiful occasion, birth anniversary of Swami Vivekananda, fixed our day 12th Jan 2025 ಅಂತ ಡಿಸೈಡ್ ಮಾಡಿ ಮಾಡಿದ್ವಿ.
ಅದು ನಂಗೆ.
ಆ ರನ್ನರ್ಸ್ ಗಳಿಗೆ ಪರ್ಟಿಕ್ಯುಲರ್ ಆಗಿ ಫೋಟೋಸ್ ಅರೇಂಜ್ಮೆಂಟ್, ರನ್ ಮಾಡುವಾಗ ಫೋಟೋಸ್ ನ ತೆಗೆಯುವಂತ ವ್ಯವಸ್ಥೆಯನ್ನು ಕೂಡ ಮಾಡಿದ್ವಿ.
ಬರ್ತೀನಿ, ಬರ್ತಾ ಇದ್ದೀನಿ ಅಂತ ಹೇಳೋನು.
ನಮ್ಮ ಕಾರ್ತಿಕ್ ಸಿಂಗ್ ಫೋಟೋಗ್ರಫಿ ತುಮಕೂರ್ನವರು, ಮಚ್ ಹ್ಯಾಪನಿಂಗ್ ಫೋಟೋಗ್ರಾಫರ್, ಅವರು ಸಹಯೋಗದಲ್ಲಿ ನಾವು ಇದನ್ನೆಲ್ಲ ಆರ್ಗನೈಸ್ ಮಾಡೋದಕ್ಕೆ ಸಾಧ್ಯ ಆಯ್ತು.
ಹ್ಞೂ, ಬರ್ತಾ ಇದ್ದೀನಿ.
ಫ್ಯಾಸಿನೇಟಿಂಗ್ ಥಿಂಗ್ ಏನಪ್ಪಾ ಅಂದ್ರೆ, ಮ್ಯಾರಥಾನ್ಗೆ ರಿಜಿಸ್ಟರ್ ಮಾಡಿದ maximum 90% of the runners ಬೇರೆ ಬೇರೆ ಕರ್ನಾಟಕದ ಕಡೆಯಿಂದ ಬಂದು ಓಡಿರೋದು. ಅದೊಂದು ಏನಪ್ಪಾ ಅಂದ್ರೆ, ನಾವು ಓಡಿಸಿದ ಟ್ರ್ಯಾಕ್ ರೋಡ್ ಅಲ್ಲಿ ಬರ್ತಾ ಇತ್ತು. ದೇವರಾಯನ ದುರ್ಗ ಮತ್ತು ನಾಮಚಿಲ್ಮೆಗೆ ಹೋಗೋ ರೋಡ್. ಸಂಡೇ ಇರೋದ್ರಿಂದ ಅಲ್ಲಿ ಹೆಚ್ಚು ಟ್ರಾಫಿಕ್ ಬೇರೆ ಇರ್ತಿತ್ತು. ನಾವು ಪೊಲೀಸ್ ಸಪೋರ್ಟ್ ತಗೊಂಡು ರೋಡ್ ಅನ್ನ ಅರ್ಧ ಬ್ಯಾರಿಕೇಡ್ ಹಾಕಿ, ಅದಕ್ಕೆ ಟೇಪ್ಸ್ ಎಲ್ಲ ಕಟ್ಟಿ, NCC students ನ ಡೆಪ್ಲಾಯ್ ಮಾಡಿ ಅಲ್ಲಿ ಈ ಇವೆಂಟ್ ನ ಆರ್ಗನೈಸ್ ಮಾಡಿದ್ವಿ. ನೆಕ್ಸ್ಟ್ ಜನವರಿ 12th ಕೂಡ ವಿವೇಕಾನಂದ ಜಯಂತಿ, National Youth Day celebrate ಮಾಡೋ 2026 ಇಯರ್ ಅಲ್ಲೂ ಕೂಡ ಇದೇ ತರದ್ ಒಂದು ಫುಲ್ ಮ್ಯಾರಥಾನ್ ಅನ್ನ ಆರ್ಗನೈಸ್ ಮಾಡಿ. ಫುಲ್ ಮ್ಯಾರಥಾನ್ ಅಂದ್ರೆ 42 ಕಿಲೋಮೀಟರ್ಸ್ ಇರುತ್ತೆ, ಹಾಫ್ ಮ್ಯಾರಥಾನ್ 21 ಇರುತ್ತೆ, 10K and 5K ಮಜಾ ರನ್ ಮಾಡುವಂತ ಒಂದು ಈ ಮ್ಯಾರಥಾನ್ ಈವೆಂಟ್ ನ ಸಕ್ಸಸ್ ಅನ್ನ ನಮ್ಮ ಟೀಮ್ ಮೆಂಬರ್ಸ್ಗೆ, ನಮ್ಮ ಸ್ಪಾನ್ಸರ್ಸ್ಗೆ ಡೆಡಿಕೇಟ್ ಮಾಡಕ್ಕೆ ನನಗೆ ಇಷ್ಟಪಡ್ತೀನಿ. Tumakuru Runners Club, Tumkur Runners Club, Tumkur Runners Club.